ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಇವತ್ತಿನ ಎಪಿಸೋಡು ಮೂಳೆ ಮತ್ತು ಕೀಲುಗಳನ್ನು ಕಲರ್ಗಳಿಂದ ಹೇಗೆ ಬಲಪಡಿಸೋದು ಅನ್ನೋದು ನೋಡೋಣ. ಎರಡು ಕಲರ್ ಬೇಕು, ಒಂದು ಯೆಲ್ಲೋ ಕಲರು, ಇನ್ನೊಂದು ಬ್ಲ್ಯಾಕ್ ಕಲರ್. ಎಡಗೈಯ ಉಂಗುರದ ಬೆರಳ ಮಧ್ಯ ಜಂಟಿಗೆ ಹಳದಿ ಕಲರ್ ಹಚ್ಬೇಕು, ಯೆಲ್ಲೋ ಕಲರ್. ಎಡಗೈಯ ಉಂಗುರದ ಬೆರಳ ಮಧ್ಯ ಜಂಟಿಗೆ ಯೆಲ್ಲೋ ಕಲರ್ ಈ ರೀತಿ ಹಚ್ಬೇಕು. ಮತ್ತು ಎಡ ಕೈಯ ರಿಸ್ಟ್ ಜೈಂಟಿಗೆ ಫಸ್ಟ್ ಬ್ಲ್ಯಾಕ್ ಹಾಕ್ಬೇಕು ರೌಂಡು ಸುತ್ತ, ಆನಂತರ ಯೆಲ್ಲೋ, ಆನಂತರ ಮಧ್ಯೆ ಯೆಲ್ಲೋ ಈ ರೀತಿ. ಆನಂತರ ಮತ್ತೆ ಬ್ಲ್ಯಾಕ್. ಈ ರೀತಿ ಎರಡು ಕೈಲಿ ಹಾಕ್ಬೇಕು. ಬ್ಲ್ಯಾಕು, ಮಧ್ಯೆ ಯೆಲ್ಲೋ, ಮತ್ತು ಈ ಕಡೆ ಬ್ಲ್ಯಾಕ್. ಈ ರೀತಿ ಡೈಲಿ ಮಾಡ್ತಾ ಬಂದರೆ ಮೂಳೆ ಮತ್ತು ಕೀಲುಗಳು ಸ್ಟ್ರೆಂತ್ ಬರುತ್ತೆ. ಮೂಳೆಗಳಿಗೆ ಮತ್ತು ಕೀಲುಗಳಿಗೆ ಸ್ಟ್ರೆಂತ್ ಬಂದು ಗಟ್ಟಿಯಾಗುತ್ತೆ. ಇದನ್ನು ಡೈಲಿ ಮಾಡ್ತಾ ಇರಬೇಕು. ಒಂದು ತಿಂಗಳು ಮಾಡಿದ್ರೆ ಪೂರ್ತಿ ಮೂಳೆಗಳು ಫುಲ್ ಗಟ್ಟಿಯಾಗುತ್ತೆ. ಈ ವಿಡಿಯೋವನ್ನು ಎಲ್ಲ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.